ರಾಷ್ಟ್ರೀಯ ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆಯಡಿ ರೈತರಿಗೆ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜ ವಿತರಣೆ ಮಾಡಲಾಗುತ್ತಿದೆ ಎಂದು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕಿ ಜಿ ಲಕ್ಷ್ಮಿ ತಿಳಿಸಿದ್ದಾರೆ. Bagepalli ಕೃಷಿ ಇಲಾಖೆಯಲ್ಲಿ ಇಪ್ಪತ್ತೈದು ಅರ್ಹ ರೈತ ಫಲಾನುಭವಿಗಳಿಗೆ ಶೇಂಗಾ, ರಾಗಿ, ತೊಗರಿ, ಮುಸುಕಿನ ಜೋಳದ ಬಿತ್ತನೆ ಬೀಜ ವಿತರಣೆ ಮಾಡಿದ್ರು. ಕೃಷಿ ಇಲಾಖೆ ನಿರ್ದೇಶಕಿ ಜಿ ಲಕ್ಷ್ಮಿ ಮಾತನಾಡಿ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿ ಬರಲು ರೈತರಿಗೆ ಪ್ರಾತ್ಯಕ್ಷಿತೆ ಮೂಲಕ ಬಿತ್ತನೆ ಬೀಜ ನೀಡುತ್ತಿದ್ದೇವೆ. ರೈತ ಸಂಘದ ಮುಖಂಡರು ಜಂಟಿ ನಿರ್ದೇಶಕರಿಗೆ ರೈತರಿಗೆ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡಬೇಕು ಎಂದು ಮನವಿ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಬಿತ್ತನೆ ಬೀಜ ನೀಡುತ್ತಿದ್ದು, ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಮೌಲ್ಯದ ನೆಲಗಡಲೆ ಚೀಲವನ್ನ ರೈತರಿಗೆ ಕೇವಲ ಒಂದು ಸಾವಿರದ ಐವತ್ತು ರೂಪಾಯಿಗೆ ನೀಡಲಾಗಿದೆ ಎಂದು ತಿಳಿಸಿದರು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಎಚ್ ಎನ್ ಗೋವಿಂದರೆಡ್ಡಿ ಮಾತನಾಡಿ, ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡುತ್ತಿರುವ ಬಿತ್ತನೆ ಬೀಜ ರೈತರು ದುರುಪಯೋಗ ಮಾಡಿಕೊಳ್ಳಬಾರದು. ರೈತ ಸಂಘದಿಂದ ರೈತರ ಹಿತದೃಷ್ಟಿಯಿಂದ ಕೃಷಿ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ರಿಯಾಯಿತಿ ದರದಲ್ಲಿ ಶೇಂಗಾ ಮತ್ತು ಇನ್ನಿತರೆ ಬಿತ್ತನೆ ಬೀಜ ವಿತರಣೆ ಮಾಡಬೇಕು ಎಂದು ತಿಳಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕೃಷಿ ಇಲಾಖೆ, Bagepalli ಕೃಷಿ ಇಲಾಖೆಯಿಂದ ಇವತ್ತು ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆ ಅಡಿಯಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ಸಾವಿರದ ಐವತ್ತು ರೂಪಾಯಿ ಮೂವತ್ತ್ನಾಲ್ಕು ಕೆ ಜಿ ಕಡಲೆಕಾಯನ್ನು, ಲೇಪಾಕ್ಷಿ ಕದ್ರಿ ಲೇಪಾಕ್ಷಿ ಅನ್ನೋ ಕಡಲೆಕಾಯಿ ವೆರೈಟಿ ಕಡಲೆಕಾಯನ್ನು ಇವತ್ತು ಪ್ರಾತ್ಯಕ್ಷಿಕೆಗಾಗಿ ರೈತರಿಗೆ ಹತ್ತು ಜನ ರೈತ ಹತ್ತು ಜನ ರೈತರ ಫಲಾನುಭವಿಗಳನ್ನು ನಮ್ಮ ಸಂಘಟನೆಯಿಂದ ಗುರುತಿಸಿ ಅವರಿಗೆ ಪ್ರತಿಯೊಬ್ಬರಿಗೂ ಮೂವತ್ತೈದು ಕೆ ಜಿ ಚೀಲದ ಶೇಂಗಾವನ್ನು ಮತ್ತು ನಾವು ಐದು ಕೆ ಜಿ ತೊಗರಿಯನ್ನು ಮತ್ತು ಐದು ಕೆ ಜಿ ನವಣೆಯನ್ನು ವಿತರಿಸಲಾಯಿತು. ಈ ಪ್ರಾತ್ಯಕ್ಷಿತೆಯಿಂದ ರೈತರು ಯಾವ್ಯಾವ ಥರ ಒಂದು ಪ್ರಾತ್ಯಕ್ಷಿತೆಯಿಂದ ಯಾವ್ಯಾವ ಥರ ಕಡಿಮೆ ದರದಲ್ಲಿ ಯಾವ ಥರ ಬೆಳೆ ಬೆಳೆಯೋದು, ಹೆಚ್ಚಿನ ಇಳುವರಿ ಪಡೆಯೋದಕ್ಕೆ ಇದು ಒಂದು ರಾಷ್ಟ್ರೀಯ ಭದ್ರತಾ ಯೋಜನೆಯ ಒಂದು ಪ್ರಾತ್ಯಕ್ಷಿಕೆ ಇದಾಗಿರುತ್ತದೆ. ಇದನ್ನು ನಾವು ಇವತ್ತು ನಮ್ಮ ಸಂಘಟನೆಯಿಂದ ರೈತರೆಲ್ಲ ತೆಗೆದುಕೊಂಡು ಹೋಗಿ ಇದನ್ನು ಬೇರೆ ರೈತರಿಗೆ ಯಾವ ಥರ ನಾವು ಇದು ಮಾಡಬೇಕಂತ ಒಂದು ಪ್ರಾತ್ಯಕ್ಷಿಕೆ ಮಾಡಿ ಇದ್ರ ಬಗ್ಗೆ ತೋರ್ಸೋಕ್ಕೆ ನಾವಿವತ್ತು.
ಇನ್ನು ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸಹಾಯಕ ಅಧಿಕಾರಿ ಶಂಕರಯ್ಯ, ಆತ್ಮಯೋಜನೆಯ ಬಾಬು, ಲಕ್ಷ್ಮೀ ನರಸಪ್ಪ, ಆದಿನಾರಾಯಣಪ್ಪ, ಲಕ್ಷ್ಮೀ ನಾರಾಯಣಸ್ವಾಮಿ, ಚೌಡರೆಡ್ಡಿ, ಈಶ್ವರಪ್ಪ, ಶಿವಾರೆಡ್ಡಿ, ನರಸಿಂಹಪ್ಪ, ಚೌಡರೆಡ್ಡಿ ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.